Everyone, welcome to our channel. ನಾನಿವತ್ತು ನಮ್ಮ ಮುಖದ ಸೌಂದರ್ಯಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಈ ಚಳಿಗಾಲದ ಸಂದರ್ಭದೊಳಗೆ ನಮ್ಮ ಮುಖವನ್ನು ಹೇಗೆ ಬ್ರೈಟ್ನೆಸ್ ಆಗಿ, ಶೈನ್ ಆಗಿ ಮತ್ತು ಒಣ ಒಣ ತ್ವಚೆಯಾಗಿ ಇರ್ತತಲ್ಲ, ಅದನ್ನು ಹೆಂಗೆ ಹೊಳೆಯುವಂತೆ ಮಾಡ್ಬೇಕು, ಅದಕ್ಕಾಗಿ ಒಂದು ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡಿ ರೆಡಿ ಮಾಡತ್ತೇನೆ ರೀ. ಬರ್ರಿ, ಅದನ್ನು ಹೆಂಗೆ ಮಾಡೋದು, ಅದಕ್ಕೆ ಏನೇನು ಯೂಸ್ ಮಾಡ್ಬೇಕು, ಅದನ್ನು ಯೂಸ್ ಮಾಡೋದ್ರಿಂದ ಏನೇನು ಬೆನಿಫಿಟ್ಸ್ ಅದಾವ ತಿಳ್ಕೊಂಬರೋಣ. ಮೊದಲಿಗೆ ಇದಕ್ಕೆ ನಾನು ಒಂದು ಸ್ಪೂನ ಕಡಲೆ ಹಿಟ್ಟನ್ನು ಮಿಕ್ಸ್ ಮಾಡತ್ತೇನೆ ರೀ. ಕಡಲೆ ಹಿಟ್ಟು ನಿಮಗೂ ಗೊತ್ತಾ ಇರ್ತತಿ, ನಮ್ಮ ಮುಖದ ಸೌಂದರ್ಯದ ವಿಷಯ ಅಂತ ಬಂದಾಗ ಎಲ್ಲ ಫೇಸ್ ಪ್ಯಾಕ್ಗಳಲ್ಲೂ ಕೂಡ ಈ ಕಡಲೆ ಹಿಟ್ಟನ್ನು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಇದರಿಂದ ನಮ್ಮ ಮುಖ ಒಂಥರ ಶೈನ್ ಆಗ್ತತಿ. ಆಮೇಲೆ ನಮ್ಮ ಮುಖದ ರಂಧ್ರಗಳಲ್ಲಿ ಸಿಕ್ಕಿ ಹಾಕಿಕೊಂಡಿರುವಂತಹ ಕೊಳೆಯೆಲ್ಲ ಶಾಶ್ವತವಾಗಿ ಕಿತ್ತು ಬರ್ತತಿ. ಇದನ್ನು ನಾವು ಡೈಲಿ ಯೂಸ್ ಮಾಡೋದ್ರಿಂದ ನಮ್ಮ ಮುಖ ಒಂಥರ ಕಾಂತಿಯಾಗಿ ಪಳಪಳ ಅಂತ ಹೊಳಿತೈತಿ. ಆಮೇಲೆ ಏಜ್ ಆಗಿರುವಂತಹ ಲಕ್ಷಣಗಳು ಈ ಹಿಟ್ಟನ್ನು ಯೂಸ್ ಮಾಡೋದ್ರಿಂದ ಹೆಚ್ಚಾಗಿ ಕಂಡು ಬರೋದಿಲ್ಲ. ನೆಕ್ಸ್ಟ್ ನಾನಿಲ್ಲಿ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ರೀ. ಅಕ್ಕಿ ಹಿಟ್ಟನ್ನು ನೀವು ನೋಡಿರ್ಬೋದು, ಸ್ಕಿನ್ ವೈಟನಿಂಗ್ ಫೇಸ್ ಪ್ಯಾಕ್ಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಅಕ್ಕಿ ಹಿಟ್ಟನ್ನು ನಾವು ನಮ್ಮ ಮುಖಕ್ಕೆ ಬಳಸೋದ್ರಿಂದ ನಾವು ಎಷ್ಟೇ ಕಪ್ಪಾಗಿದ್ದರೂ ಕೂಡ ಒಂಥರ ಬ್ರೈಟ್ನೆಸ್ ಹೆಚ್ಚಾಗ್ತತಿ. ಆಮೇಲೆ ಮುಖದ ಕಾಂತಿ ಕೂಡ ಹೆಚ್ಚತತಿ. ಆಮೇಲೆ ನಿಮಗೂ ಗೊತ್ತಿರ್ಬೋದು, ಇದನ್ನು ಕೊರಿಯಾ ದೇಶದ ಜನರು ಹೆಚ್ಚಾಗಿ ಯೂಸ್ ಮಾಡ್ತಾರೆ. ಅದರಿಂದನೇ ಅವರು ಅಷ್ಟೊಂದು ಬ್ರೈಟಾಗಿ ಪಳಪಳ ಹೊಳೆಯುವಂಥ ಚರ್ಮವನ್ನು ಹೊಂದಿರ್ತಾರೆ. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ಕಡಿಮೆ ಹಾಕ್ಕೊಳಕತ್ತೀನಿ, ಯಾಕಂದ್ರೆ ನಿಮಗೂ ಗೊತ್ತಿರ್ಬೋದು, ಈಗ ಚಳಿಗಾಲದ ಸಂದರ್ಭ ಐತಿ. ಈ ಚಳಿಗಾಲದ ಟೈಮ್ ಒಳಗೆ ನಾವು ಈ ಅಕ್ಕಿ ಹಿಟ್ಟನ್ನು ನಮ್ಮ ಚರ್ಮಕ್ಕೆ ಕಡಿಮೆ ಯೂಸ್ ಮಾಡ್ಬೇಕು. ಯಾಕಂದ್ರೆ ಮೊದಲ ಈಗ ತ್ವಚೆ ಒಂಥರ ಒಣ ಒಣ ಚರ್ಮ ಆಗಿರ್ತತಿ. ಈ ಅಕ್ಕಿ ಹಿಟ್ಟು ಏನು ಮಾಡ್ತತಿ ಅಂತಂದ್ರೆ, ಇದು ತರಿತರಿಯಾಗಿ ಇರೋದ್ರಿಂದ ನಮ್ಮ ಚರ್ಮವನ್ನು ಇನ್ನೂ ಇದು ಒಂಥರ ಒಡೆದಂಗೆ ಒಡೆದಂಗೆ ಆಗಾಕ ಟ್ರೈ ಡ್ರೈ ಆದ ಡ್ರೈ ಆಗಿರೋ ಥರ ಕಾಣ್ತೈತಿ. ಆದ್ದರಿಂದ ಅಕ್ಕಿ ಹಿಟ್ಟನ್ನು ನಾವು ಈ ಸಂದರ್ಭದೊಳಗೆ ಫೇಸ್ ಪ್ಯಾಕ್ ಒಳಗೆ ಬಳಸ್ಬೇಕು, ಆದ್ರೆ ಎಷ್ಟು ಅಷ್ಟ. ನೆಕ್ಸ್ಟ್ ನಾನಿಲ್ಲಿ ಹೆಸರುಬೇಳೆ ಹಿಟ್ಟನ್ನು ತೊಗೊಳತ್ತೀನಿ. ಹೆಸರುಬೇಳೆ ಹಿಟ್ಟು ನಿಮಗೆ ಗೊತ್ತಿರ್ಬೋದು, ಇದರಿಂದ ಕೂಡ ನಮ್ಮ ಸ್ಕಿನ್ ಬ್ರೈಟ್ ಆಗಲಿಕ್ಕೆ ಇದು ಒಂಥರ ಸಹಾಯ ಮಾಡ್ತತಿ. ಇದನ್ನು ನಿಮ್ಗೆ ಗೊತ್ತಿರ್ಬೋದು, ಹಳೆ ಕಾಲದ ಅಜ್ಜ ಅಜ್ಜಿ ಯಾರ್ಯಾರ ಮನೆಯೊಳಗೆ ಅದಾರಲ್ಲ, ಅಜ್ಜಿಯರು ಹೇಳ್ತಿರ್ತಾರೆ, ನಾವು ಆ ಕ್ರೀಮ ಈ ಕ್ರೀಮ ಆ ಸೋಪ್ ಬಳಸಿದ್ರೆ ನಮ್ಮ ಸ್ಕಿನ್ ಬ್ರೈಟ್ ಆಕ್ಕತಿ, ಮೊಡವೆ ಹೊಕ್ಕಾವ ಅಂತೇಳಿ ಮಾತಾಡ್ತಿರ್ತೇವೆ. ಆದ್ರೆ ಅವ್ರು ಹೇಳ್ತಾರೆ, ಏ ಕಡ್ಲೆ ಹಿಟ್ಟು ಹಚ್ಚಿ ಮುಖ ತೊಳಿ, ಹೆಸರಿಟ್ಟು ಹಚ್ಚಿ ಮುಖ ತೊಳಿ, ನೋಡಿ ಹೆಂಗೆ ಆಕ್ಕತಿ ಅಂಥೇಳಿ. ನಾವು ನಂಬುದಿಲ್ಲ. ಆದ್ರೆ ನಾವು ಇದನ್ನು ಟ್ರೈ ಮಾಡಿ ಯೂಸ್ ಮಾಡ್ತಾ ಬಂದಂಗೆ ಬಂದಂಗೆ ನಮಗೆ ರಿಸಲ್ಟ್ ಗೊತ್ತಾಗ್ತೈತಿ. ನೆಕ್ಸ್ಟ್ ನಾನು ಇದಕ್ಕೆ ಒಂದು ಚಿಟಿಕೆ ಅರಿಶಿನ ಪುಡಿ ಹಾಕ್ಕೊಳತ್ತೇನೆ. ನಾನು ಯಾಕೆ ಒಂದು ಚಿಟಿಕೆ ಹಾಕ್ಕೊಳಕತ್ತೇನಂದ್ರೆ, ನನ್ನ ಸ್ಕಿನ್ ಬಹಳ ಸೆನ್ಸಿಟಿವ್ ಇರೋದ್ರಿಂದ ನನ್ನ ಸ್ಕಿನ್ನಿಗೆ ಅರಿಶಿನ ಪುಡಿ ಅಷ್ಟೊಂದಾಗಿ ಆಗಿ ಬರುವುದಿಲ್ಲ. ನಿಮಗೂ ಅಷ್ಟೆ, ಯಾರಿಗೆ ಸ್ಕಿನ್ ಅಲರ್ಜಿ ಇರ್ತೈತಲ್ಲ, ಯಾರಿಗೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇದ್ದಾರೆ, ಅರಿಶಿನ ಪುಡಿಯನ್ನು ನಿಮ್ಮ ಮುಖಕ್ಕೆ ಹಚ್ಚೋಕ್ಕಿಂತ ಮುಂಚೆ ಒಂದು ಸಾವಿರ ಸಲ ಯೋಚನೆ ಮಾಡಿರಿ. ಯಾಕಂದ್ರೆ ಇದರಿಂದ ಎಷ್ಟು ಬೆನಿಫಿಟ್ಸ್ ಅದಾವಲ್ಲ ಅಷ್ಟು ಲಾಸ್ ಕೂಡ ಐತಿ. ಇದರಿಂದ ನೀವು ಬೇಕಾದ್ರೆ ಅರಿಶಿನ ಪುಡಿಯನ್ನು ಹಚ್ಚಿ ನೋಡಿರಿ, ಫೈವ್ ಮಿನಿಟ್ಸ್ ಆಗಿರುವುದಿಲ್ಲ, ನಿಮಗೆ ಪಿಂಪಲ್ಸ್ ಸ್ಟಾರ್ಟ್ ಆಗೇ ಬಿಡ್ತಾವೆ. ಆಮ್ಯಾಗ ಒಂಥರ ತುರಿಕೆ ಸ್ಟಾರ್ಟ್ ಆಗ್ತತಿ, ರೆಡ್ ರೆಡ್ ಮಾರ್ಕ್ ಆಗಕ್ಕೆ ಸ್ಟಾರ್ಟ್ ಆಗ್ತತಿ ಮುಖದ ಮೇಲೆ. ಆದ್ದರಿಂದ ಅರಿಶಿನ ಪುಡಿಯನ್ನು ನೀವು ಯಾರು ಸೆನ್ಸಿಟಿವ್ ಸ್ಕಿನ್ ಇರ್ತೈತಲ್ಲ ಅವರು ಹೆಚ್ಚಾಗಿ ಬಳಸಬೇಡ್ರಿ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಒಂದೆರಡು ಹನಿ ನಿಂಬೆ ರಸನ ಆ್ಯಡ್ ಮಾಡತ್ತೀನಿ. ನಿಂಬೆ ರಸ ನಿಮಗೂ ಗೊತ್ತಿರ್ಬೋದು, ಇದು ವಿಟಮಿನ್ ಸಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಪಳಪಳ ಹೊಳೆಯಾಕ ಇದು ಪಳಪಳ ಹೊಳೆಯಾಕ ಒಂಥರ ಶೈನ್ ಕೊಡ್ತೈತಿ. ಒಂದು ಎರಡು ಹನಿ ಹಾಕಿದ್ರೆ ಸಾಕು, ನೀವೇನು ಇದಕ್ಕೆ ಹೆಚ್ಚಾಗಿ ಬಳಸಬಾರ್ದು, ಇಷ್ಟು ಹಾಕ್ಕೊಂಡ್ರೆ ಸಾಕು. ನೀವು ಇದಕ್ಕೆ ಬೇಕಂದ್ರೆ ನಾನಿಲ್ಲಿ ನಿಂಬೆ ರಸ ಆ್ಯಡ್ ಮಾಡೇನಿ, ನೀವು ಬೇಕಂದ್ರೆ ಇದಕ್ಕೆ ಟೊಮೊಟೊ ರಸ ಕೂಡ ಹಾಕೋಬೋದು. ನಿಮ್ಮ ಸ್ಕಿನ್ ನೋಡಿಕೊಂಡು ನೀವು ಇದನ್ನು ಹಾಕ್ಕೋಬೇಕು. ಒಬ್ಬೊಬ್ಬರಿಗೆ ತುಂಬಾ ಸೆನ್ಸಿಟಿವ್ ಸ್ಕಿನ್ ಇರ್ತೈತಲ್ಲ, ಅಂಥವ್ರು ಹುಳಿನ ಆ್ಯಡ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಬರೀ ನೀವು ಹಿಟ್ಟಷ್ಟೇ ಯೂಸ್ ಮಾಡಿ, ಬೇಕಾದ್ರೆ ಅರಿಶಿನ ಪುಡಿನೂ ಕೂಡ ಸ್ಕಿಪ್ ಮಾಡಿರಿ, ನಡಿತೈತಿ. ಇಷ್ಟು ಯೂಸ್ ಮಾಡಿ ನೀವು ರೆಡಿ ಮಾಡ್ಕೊರಿ. ಈಗ ಇದಕ್ಕೆ ಒಂದು ಎರಡು ಹನಿಯಷ್ಟು ನೀರನ್ನು ಹಾಕ್ಕೋಬೇಕು, ಭಾಳ ನೀರು ಹಾಕ್ಕೋಬಾರ್ದು. ಇದನ್ನು ನೀವು ಸ್ವಲ್ಪ ಗಟ್ಟಿಯಾಗಿನ ಕಲಸ್ಕೋಬೇಕು, ಒಂಥರ ಕ್ರೀಮ್ ಥರ ನಿಮ್ಮ ಮುಖಕ್ಕೆ ಇದು ಪ್ಯಾಕ್ ಹಾಕ್ಕೊಳಕ್ಕೆ ಬರುವಷ್ಟು ಗಟ್ಟಿಯಾಗಿ ಕಲಸ್ಕೋಬೇಕು. ಭಾಳ ಗಟ್ಟಿನೂ ಆಗಬಾರ್ದು, ಯಾಕಂದ್ರೆ ಇದು ಒಬ್ಬೊಬ್ಬರಿಗೆ ಓಪನ್ ಪೋರ್ಸ್ ಇರ್ತೈತಲ್ಲ, ಆ ಓಪನ್ ಪೋರ್ಸ್ ಕೂಡ ಈ ರೆಮಿಡಿನ ಯೂಸ್ ಮಾಡೋದ್ರಿಂದ ಕಡಿಮೆ ಆಗ್ತಾ ಬರ್ತೈತಿ. ನೀವು ಇದನ್ನು ಸ್ವಲ್ಪ ಹಿಂಗೆ ತೆಳ್ಳಗೆ ಕಲಸ್ಕೊಳ್ಳೋದ್ರಿಂದ ಓಪನ್ ಪೋರ್ಸ್ ಇದ್ದ ಜಾಗದಲ್ಲಿ ಇದನ್ನು ಹೆಚ್ಚಾಗಿ ಒತ್ತು ಕೊಟ್ಟು ಅಪ್ಲೈ ಮಾಡೋದ್ರಿಂದ ಓಪನ್ ಪೋರ್ಸ್ ಕಡಿಮೆ ಆಗ್ತಾ ಬರ್ತೈತಿ. ಆದ್ದರಿಂದ ನೀವು ಅದನ್ನು ಭಾಳ ಗಟ್ಟಿಯಾಗಿ ಕಲಸ್ಕೋಬಾರ್ದು, ಹಿಂಗೆ ಕಲಸ್ಕೋಬೇಕು. ಇದನ್ನು ನೀವು ಡೈಲಿ ಯೂಸ್ ಮಾಡಿದ್ರೂ ಯಾವ ಪ್ರಾಬ್ಲಮ್ಮು ಇಲ್ಲ, ಇದರಿಂದ ತುಂಬಾ ಬೆನಿಫಿಟ್ಸ್ ಐತಿ.
ಈ ರೀತಿಯಾಗಿ ನೀವು ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ಬೇಕು. ಹಿಂಗೆ ಇದನ್ನು ನೀವು ಒಂದು ದಿನಕ್ಕೆ ಈ ಸೀಸನ್ ಒಳಗೆ, ಅಂದ್ರೆ ಈ ಚಳಿಗಾಲದೊಳಗೆ ಎರಡು ಸಲ ಯೂಸ್ ಮಾಡಿದರೂ ಅಡ್ಡಿ ಇಲ್ಲ. ನೀವು ಸೋಪ್ ಬದಲಿ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಇನ್ನೂ ಭಾಳ ಚಲೋ, ಒಂಥರ ಒಳ್ಳೆ ಬ್ರೈಟ್ನೆಸ್, ಸ್ಕಿನ್ ಶೈನ್ ಆಗ್ತತಿ, ಓಪನ್ ಪೋರ್ಸ್ ಇದರಿಂದ ಕಂಟ್ರೋಲ್ ಆಗ್ತತಿ. ಒಂದೇ ದಿನ ಯೂಸ್ ಮಾಡೋದ್ರಿಂದ ಯಾವುದೇ ರಿಸಲ್ಟ್ ಬರೋದಿಲ್ಲ. ಇದನ್ನು ಡೇ ಬೈ ಡೇ ಯೂಸ್ ಮಾಡ್ಕೊತ ಹೋದಂಗೆ ನಿಮ್ಗೆ ಗೊತ್ತಾಗ್ತತಿ. ನೋಡಿರಿ, ಹಿಂಗೆ ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ಬೇಕು.
ಈ ರೀತಿಯಾಗಿ ನೀವು ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ಬೇಕು.
ಇದರಿಂದ ಯಾವುದೇ ಥರನಾದಂತಹ ಒಂದು ಸಣ್ಣ ಸೈಡ್ ಎಫೆಕ್ಟ್ ಕೂಡ ಇಲ್ಲ.
ಹಿಂಗೆ
ಯಾಕಂದ್ರೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿ ಈ ರೆಮಿಡಿನ ಮಾಡ್ಕೊಂಡಿರೋದ್ರಿಂದ ಈ ಚಳಿಗಾಲದೊಳಗೆ ಎರಡು ಸಲ ಯೂಸ್ ಮಾಡಿದರೂ ಅಡ್ಡಿ ಇಲ್ಲ.
ಇದನ್ನು ನೀವು ಒಂದು ದಿನಕ್ಕೆ ಈ ಸೀಸನ್ ಒಳಗೆ ಅಂದ್ರೆ ನೀವು ಇದನ್ನು ಯೂಸ್ ಮಾಡ್ತಾ ಬಂದಂಗೆ ಬಂದಂಗೆ ನೀವು ಸೋಪ್ ಬದಲಿ ಇದನ್ನು ಯೂಸ್ ಮಾಡೋದ್ರಿಂದ ನೋಡಿರಿ, ನೀವು ಇದನ್ನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬ್ರೈಟ್ನೆಸ್, ಸ್ಕಿನ್ ಶೈನ್ ಆಗ್ತತಿ, ಓಪನ್ ಪೋರ್ಸ್ ಇದರಿಂದ ನೀವು ಇದನ್ನು ಜಸ್ಟ್ ಎರಡು ಸಾರಿ ಯೂಸ್ ಮಾಡಿದ್ರೆ ಸಾಕು, ರಿಸಲ್ಟ್ ನಿಮ್ಗೆ ಗೊತ್ತಾಗ್ತೈತಿ.
ನಿಮ್ಗೆ ಇದರ ಪ್ರಯೋಜನಗಳ ಮಾಡೋದ್ರಿಂದ ನಮ್ಮ ಸ್ಕಿನ್ಗೆ ಇನ್ನೂ ಭಾಳ ಚಲೋ, ಒಂಥರ ಒಳ್ಳೆ ಅಪ್ಲೈ ಮಾಡಿ ವಾಶ್ ಮಾಡ್ಕೊಂಬಿಟ್ರೆ ಸಾಕು, ನಿಮ್ಗೆ ಗೊತ್ತಾಗ್ತತಿ. ನೀವು ಕಂಟ್ರೋಲ್ ಆಗ್ತತಿ. ಒಂದು ದಿನ ಯೂಸ್ ಮಾಡೋದ್ರಿಂದ ಯಾವುದೇ ರಿಸಲ್ಟ್ ಬರೋದಿಲ್ಲ.
ದಿನದಿಂದ ದಿನಕ್ಕೆ ನಿಮ್ಮ ಮುಖ ಹೆಂಗೆ ಶೈನ್ ಆಗಿ ಒಂಥರ ಬ್ರೈಟ್ನೆಸ್ ಲುಕ್ ಆಗಿ ಹೊಳ್ಯಾಕೆ ಸ್ಟಾರ್ಟ್ ಆಗ್ತತಿ ಅಂಥೇಳಿ ಈ ರೆಮಿಡಿನ ನೀವು ಟ್ರೈ ಮಾಡಿ ನೋಡಿರಿ.
ಇದನ್ನು ಡೇ ಬೈ ಡೇ ಯೂಸ್ ಮಾಡ್ಕೊತ ಹೋದಂಗೆ ನಿಮ್ಗೆ ಗೊತ್ತಾಗ್ತತಿ. ನೋಡಿರಿ, ಹಿಂಗೆ ಇದನ್ನು ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತಾ ಬರ್ಬೇಕು.
ಅದರಲ್ಲೂ ಈ ಚಳಿಗಾಲಕ್ಕೆ ನಮ್ಮ ಸ್ಕಿನ್ಗೆ ಹೇಳಿ ಮಾಡಿಸಿದಂತಹ ರೆಮಿಡಿ ರೀ ಇದು.
ಇದರಿಂದ ಯಾವುದೇ ಥರನಾದಂತಹ ಒಂದು ಸಣ್ಣ ಸೈಡ್ ಎಫೆಕ್ಟ್ ಕೂಡ ಇಲ್ಲ.
ಇದರಿಂದ ಇದರಲ್ಲಿ ನಾನು ಇನ್ನೂ ಒಂದು ಹೇಳೋದು ಮರ್ತೇನೆ ನಿಮ್ಗೆ.
ಯಾಕಂದ್ರೆ ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳನ್ನು ಬಳಸಿ ಈ ರೆಮಿಡಿನ ಮಾಡ್ಕೊಂಡಿರೋದ್ರಿಂದ ನೀವು ಇದನ್ನು ಯೂಸ್ ಮಾಡ್ತಾ ಬಂದಂಗೆ ಬಂದಂಗೆ ನಿಮ್ಗೆ ಇದರ ಪ್ರಯೋಜನಗಳ ಗೊತ್ತಾಗ್ತೈತಿ.
ನಿಮ್ದು ಏನಾದರೂ ಆಯ್ಲಿ ಸ್ಕಿನ್ ಅಲ್ಲ ಅಂದ್ರೆ, ಡ್ರೈ ಸ್ಕಿನ್ ಅವರ್ ಆಗಿದ್ರೆ ನೀವು ಇದಕ್ಕೆ ಕೊಕೊನಟ್ ಆಯಿಲ್ ಕೂಡ ಆ್ಯಡ್ ಮಾಡ್ಕೋಬೋದು. ನಂದು ಆಯ್ಲಿ ಸ್ಕಿನ್ ಆಗಿರೋದ್ರಿಂದ ನಾನಿಲ್ಲಿ ಯಾವುದೇ ಥರನಾದಂತಹ ಆಯಿಲ್ ಕಂಟೆಂಟ್ ಇರುವಂತಹ ಇಂಗ್ರೀಡಿಯೆಂಟ್ಸನ್ನು ಸೇರಿಸಿಲ್ಲ.
ನೋಡಿರಿ, ನೀವು ಇದನ್ನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅಪ್ಲೈ ಮಾಡಿ ವಾಶ್ ಮಾಡ್ಕೊಂಬಿಟ್ರೆ ಸಾಕು, ನಿಮ್ಗೆ ಗೊತ್ತಾಗ್ತತಿ.
ಹಾಲಾಗಿರ್ಬೋದು, ಮೊಸರಾಗಿರ್ಬೋದು.
ನೀವು.
ಆದ್ದರಿಂದ ನಿಮಗೆ ಬೇಕಂದ್ರೆ ನೀವು ಡ್ರೈ ಸ್ಕಿನ್ ಅವರಾಗಿದ್ರೆ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿರಿ, ಈ ರೆಮಿಡಿನ ನೀವು ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿರಿ.